ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to ನನ್ನ ಲೋಕ ಯೂಟ್ಯೂಬ್ ಚಾನಲ್. ನಾವಿವತ್ತು ಆದಿಚುಂಚನಗಿರಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, this is my outfit. ಇದನ್ನು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೆ ಸ್ಯಾರಿನ. ತುಂಬ ದಿನದಿಂದ ಈ ಸ್ಯಾರಿನ ಉಟ್ಟೇ ಇರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಈ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಈ ರೀತಿ ಸ್ಟಿಚಿಂಗ್ನ ಮಾಡಿಸ್ಕೊಂಡೆ. ಓಲ್ಡ್ is gold ಅಂತಾರಲ್ಲ, ಸೊ ಇದು ಹಳೇ ಕಾಲದ ಟ್ರೆಂಡ್. ಇದು ನಾವು ಸಿಕ್ಸ್ತು ಸೆವೆಂತು ಇದ್ದಾಗ ಈ ಥರ ಡ್ರೆಸ್ನ ತುಂಬ ಹಾಕ್ಕೊಳ್ತಾ ಇದ್ವಿ. ಸೊ ಇದನ್ನು ಟ್ರೆಂಡಾಗಿ ಮಾಡಿಕೊಂಡೆ. ಹಾಗೆ ನೋಡ್ತಾ ಇರ್ಬೋದು, ಫುಲ್ ಕಂಪ್ಲೀಟಾಗಿ ನಂದು ರೆಡಿ ಕೂಡ ಆಗಿದೆ. ಆ್ಯಂಡ್ ನಾವು ಹೊರಡಬೇಕು. ಸೊ ಎಲ್ಲ ರಿಲೇಟಿವ್ಸ್ ಕೂಡ ಬಂದಾಯಿತು. ಹೀಗೆ ನನ್ನ ಔಟ್ಫಿಟ್ಗೆ ಈ ರೀತಿ ಜುಮ್ಕಿನ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಮೆಹಂದಿ ಕೂಡ ಹಾಕ್ಕೊಂಡಿದ್ದೆ. ಸೊ ಫೈನಲ್ ಆಯಿತು, ಬಸ್ಸಿಗೆ ಹತ್ಕೊಂಡೆ. ಬಸ್ಸಲ್ಲಿ ಆಲ್ರೆಡಿ ಎಲ್ಲರೂ ಕೂತ್ಕೊಂಡಿದ್ರು. ಎಲ್ಲ ಸೀಟ್ ಕೂಡ ಬ್ಲಾಕ್ ಆಗಿಬಿಟ್ಟೈತೆ. ಸೊ ನನಗೆ ಕೂಡ ಸೀಟ್ ಇರಲಿಲ್ಲ. ಆ್ಯಂಡ್ ಬಂದವರಿಗೆ ಸೀಟ್ ಸಿಕ್ಕರೆ ಸಾಕು, ನಾವೆಲ್ಲಾದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡು ಸಿಕ್ಕಿರೋ ಒಂದು ಪ್ಲೇಸಸ್ಸಲ್ಲಿ ಕೂತ್ಕೊಂಡೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಯಾಕೆ ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಮನೆ ಪಾಪುಗೆ ಕೂದಲನ್ನ ತೆಗೆಸೋ ಶಾಸ್ತ್ರಕ್ಕೆ. ನಮ್ಮ ಮನೆ ದೇವರು ಕಾಲಭೈರೇಶ್ವರ ಆಗಿರೋದ್ರಿಂದ ಸೊ ನಾವು ಆದಿಚುಂಚನಗಿರಿಯಲ್ಲಿ ಮುಡಿನ ಕೊಡಬೇಕು ಅಂತ ನೆಂಟರನ್ನೆಲ್ಲ ಕರ್ಕೊಂಡು ಒಂದು ಬಸ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬಸ್ ಜರ್ನಿ ಹನ್ನೊಂದುವರೆಗೆ ಸ್ಟಾರ್ಟ್ ಆಗಿದ್ದು. ಸೊ ನಾವೀಗ ಲಂಚ್ ಬ್ರೇಕ್ ಅಂತ ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಕ ತಿಪಟೂರಿಂದ ಮುಂದೆ ಸ್ವಲ್ಪ ಅಲ್ಲಿ ಸ್ಟಾಪ್ ಮಾಡಿದ್ವಿ. ಸೊ ನಾವು ಮಾರ್ನಿಂಗ್ ಬೆಳಗ್ಗೆನೆ ಬುತ್ತಿ, ಚಿತ್ರಾನ್ನ, ಚಟ್ನಿ ಈ ಥರ ಅಡುಗೆನ ಮಾಡಿಕೊಂಡು ಬಂದಿದ್ವಿ. ಸೊ ಜನಕ್ಕೆಲ್ಲ ಮಧ್ಯಾಹ್ನ ಅಲ್ಲೇ ಒಂದು ರೋಡ್ ಸೈಡಲ್ಲಿ ಎಲ್ಲ ಊಟನೆಲ್ಲ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ನಾವು ಜರ್ನಿನ ಸ್ಟಾರ್ಟ್ ಮಾಡಬೇಕಾಗಿತ್ತು. ಯಾಕಂದರೆ ನಾವು ಮುಟ್ಟೋ ಅಷ್ಟೊತ್ತಿಗೆ ಸಂಜೆ ಆಗುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ಎಲ್ಲರಿಗೂ ಹಶ್ವಾಗುತ್ತೆ ಅಂತ ಮಧ್ಯಾಹ್ನ ಎಲ್ಲ ಊಟ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ನಾವು ಆದಿಚುಂಚನಗಿರಿಗೆ ಎಂಟರ್ ಆದಾಗ ಟೈಮ್ ಬಂದು ಫೈವ್ ತರ್ಟಿ, ಐದೂವರೆ ಆಯಿತು. ನಾವು ಕರೆಕ್ಟಾಗಿ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಆದಿಚುಂಚನಗಿರಿ ಎಂಟ್ರೆನ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಈ ಕಡೆಯಿಂದ ಮೆಟ್ಲು ಕಾಣಿಸುತ್ತೆ.
ಈ ಕಡೆಯಿಂದ ದೇವಸ್ಥಾನಕ್ಕೆ ತುಂಬ ಹತ್ತಿರದ ದಾರಿ ಇದು. ಆದರೆ ನಾವು ಇಲ್ಲಿ ಸ್ಟಾಪ್ ಮಾಡಲ್ಲ, ಯಾಕಂದರೆ ನಾವು ದೇವಸ್ಥಾನದ ಆ ಕಡೆ ಸೈಡಲ್ಲಿ ರೂಮ್ಗಳಿರೋದು. ಸೊ ಅಲ್ಲಿ ರೂಮ್ ಮಾಡಬೇಕಾಗಿರೋದ್ರಿಂದ ನಾವು ಆ ಕಡೆ ರೋಡಿಗೆ ಹೋಗಬೇಕು. ಸೊ ಇಲ್ಲಿಂದ ಆದಿಚುಂಚನಗಿರಿ ದೇವಸ್ಥಾನದ ಎಂಟ್ರೆನ್ಸ್ ರೋಡ್ ಕೂಡ ಆಗಿರುತ್ತೆ. ಆ್ಯಂಡ್ ಆ ಕಡೆ ಸೈಡಿಂದನೂ ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕೂ ಹತ್ತಿರ ಆಗುತ್ತೆ. ಇಲ್ಲಿ ತೇರು ಕೂಡ, ಇಲ್ಲಿ ತೇರನ್ನ ಇಟ್ಟಿದ್ದಾರೆ. ಆ್ಯಂಡ್ ತೇರು ಆಗೋ ರೋಡ್ ಇದು. ಆ್ಯಂಡ್ ಇಲ್ಲೂ ಕೂಡ ಸ್ವಲ್ಪ ದೇವಸ್ಥಾನ ಅಂದಮೇಲೆ ಪ್ರಸಾದ ಐಟಮ್ಸ್ಗಳೆಲ್ಲ ಸಿಗುವಂಥ ಪ್ಲೇಸಸ್ಸು. ಸೊ ಇಲ್ಲಿಂದ ನಮ್ಮ ದೇವಸ್ಥಾನದ ಜರ್ನಿ ಶುರು ಆಯಿತು. ವೆದರ್ ತುಂಬ ಕೂಲಾಗಿತ್ತು, ಮಳೆ ತುಂಬ ಸೆಕೆ ಅಂತ ಏನೂ ಇರಲಿಲ್ಲ, ಯಾಕಂದರೆ ಈಗ ಮಳೆಗಾಲ ಸ್ಟಾರ್ಟಿಂಗ್ ಅಲ್ವಾ. ಸೊ ನಾವು ಸುಮಾರು ಟೈಮ್ ಬಂದಾಗ ಬೆಟ್ಟ ಹತ್ತಕ್ಕಾಗಿರಲಿಲ್ಲ ಬಿಸಿಲು ಅಂತ. ಆ್ಯಂಡ್ ಸಂಜೆ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇರಲಿಲ್ಲ ಬೇಗ. ಸೊ ಈ ಸಲ ಬೆಟ್ಟ ಹತ್ತಲೇಬೇಕು ಅಂತ ಅಂದ್ಕೊಂಡು ನಾವು ಬೆಟ್ಟ ಹತ್ತೋಣ ಅಂತ ಎಲ್ಲರೂ ಒಂದು ಟೀಮ್ ಮಾಡ್ಕೊಂಡ್ವಿ. ಆ್ಯಂಡ್ ನೋಡ್ತಾ ಇರ್ಬೋದು, ಇದು ದ್ವಾರ ಬಾಗಿಲು ದೇವಸ್ಥಾನಕ್ಕೆ ಎಂಟ್ರೆನ್ಸ್. ನಾವು ಅಲ್ಲಿ ಬಸ್ನ ಒಂದು ಕಡೆ ನಿಲ್ಲಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನಕ್ಕೆ ಫಸ್ಟು ಹೋಗ್ತಾ ಇದ್ದೀವಿ. ಸುತ್ತಲೂ ಕಲ್ಲಿನಿಂದ ಕಟ್ಟಿದ ದೇವಾಲಯ ಇದು. ಎಲ್ಲಿ ನೋಡಿದ್ರೂ ಕಲ್ಲಲ್ಲೇ ಕಾಣಿಸ್ತಾ ಇದೆ. ಆ್ಯಂಡ್ ನಾಲ್ಕು ಮುಖಗಳು, ನಾಲ್ಕು ಬಾಗಿಲು ಇದೆ ಅಂತ ಅನಿಸುತ್ತೆ. ಬಟ್ ಈ ಕಡೆ ಎಂಟ್ರೆನ್ಸ್ನ ಹೋಗಿಲ್ಲ, ಒಂದೇ ಸೈಡಲ್ಲೇ ಹೋಗಿದ್ದು. ಬೇಗ ಬೇಗ ಹೋಗಿ ದೇವಸ್ಥಾನಕ್ಕೆ ಕೈ ಮುಗಿದು ಬೆಟ್ಟ ಹತ್ತೋಣ ಅಂತ ನಾವು ಎಲ್ಲ ಹೋಗ್ತಾ ಇದ್ವಿ. ಎಲ್ಲಿ ನೋಡಿದ್ರೂ ಕಲ್ಲು, ಬೆಟ್ಟ, ಗುಡ್ಡ ಆ ಥರನೇ ಕಾಣಿಸ್ತಾ ಇದೆ. ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬಾ ತಂಪಾದ ಗಾಳಿಯಲ್ಲಿ ತುಂಬಾ ಚೆನ್ನಾಗಿತ್ತು ವೆದರ್. ನಾವು ನೋಡ್ತಾ ಇರ್ಬೋದು, ಒಂದು ಯಾವುದೋ ಬೆಟ್ಟದ ಮೇಲೆ ನಿಂತಿದ್ದೀವಿ ಅನ್ನೋಷ್ಟು ವ್ಯೂಸ್ ಕಾಣಿಸ್ತಾ ಇತ್ತು ಕೆಳಗಡೆಯಿಂದ. ಆ್ಯಂಡ್ ಕೆರೆ ಆಗಿರ್ಬೋದು, ಊರುಗಳಾಗಿರ್ಬೋದು, ಎಲ್ಲದೂ ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಇಲ್ಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಇನ್ನು ಬೆಟ್ಟ ಹತ್ತಿ ಹೋಗ್ತಾ ಹೋಗ್ತಾ ಇನ್ನು ಎಷ್ಟು ಕಾಣ್ಬೋದು ಅಂತ ಮುಂದೆ ಮುಂದೆ ತೋರಿಸ್ತೀನಿ. ಆ್ಯಂಡ್ ಈ ಕಡೆ ಮೆಟ್ಲಿಂದ ಹೋದರೆ ಬೆಟ್ಟ ಹತ್ತೋಕ್ಕೆ ಹೋಗೋ ದಾರಿ. ಮೊದಲು ನಾವು ದೇವಸ್ಥಾನಕ್ಕೆ ಕೈ ಮುಗ್ದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ದೇವಸ್ಥಾನದೊಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ. ಸೊ ಆದಷ್ಟು ಕಾಣ್ದಂಗೆ ಕೆಲವೊಂದು ಚಿಕ್ಕ ಪುಟ್ಟ ಕ್ಲಿಪ್ಸ್ನ ನಾನು ತಗೊಂಡೆ.
ದೇವಸ್ಥಾನದಲ್ಲಿ ವಿಡಿಯೋ ಮಾಡಬೇಡಿ ಅಂತ ಅಲ್ಲಿ ಭಟ್ರು ಯಾರಾದರೂ ಇನ್ಚಾರ್ಜ್ಗಳನ್ನು ನೋಡಿದ್ರೆ ಬೈತಾರೆ. ಸೊ ಹಾಗಾಗಿ ಆದಷ್ಟು ನಾನು ವಿಡಿಯೋನ ಮಾಡಿಕೊಂಡೆ. ಸುತ್ತಲೂ ಕಲ್ಲು, ಕಲ್ಲಿನ ಕಂಬ, ಕಂಬದಲ್ಲಿ ಪ್ರತಿಯೊಂದು ಕಂಬದಲ್ಲಿ ಕಾಲಭೈರೇಶ್ವರನ ಅವತಾರಗಳು, ಒಂದೊಂದು ಅವತಾರದ ಕಾಲಭೈರೇಶ್ವರ, ಅದರ ಕೆಳಗೆ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ. ಪ್ರತಿಯೊಂದು ಕಾಲಭೈರೇಶ್ವರನ ಹೆಸರು, ಪ್ರತಿಯೊಂದು ಮೂರ್ತಿನ ನೋಡೋದು ತುಂಬಾ ಸುಂದರವಾಗಿದೆ. ಕಲ್ಲಿನಿಂದ ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ. ಹಾಗೆ ಗರ್ಭಗುಡಿ ಒಳಗಿರುವ ಕಾಲಭೈರೇಶ್ವರ ಸ್ವಾಮಿ ದರ್ಶನ ಕೂಡ ಮಾಡಿಕೊಂಡ್ವಿ. ಅಲ್ಲಿ ಹತ್ತಿರದಿಂದ ವಿಡಿಯೋ ಮಾಡಿದ್ರೆ ಅಲ್ಲಿರೋರು ತೆಗಿಬೇಡಿ ಅಂತ ಹೇಳ್ತಾರೆ ಅಂತ, ಸೊ ನಾನು ಹಿಂದೆಯಿಂದನೇ ಝೂಮ್ ಹಾಕ್ತೆ. ನೋಡ್ತಾ ಇರ್ಬೋದು, ದೇವಸ್ಥಾನದ ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಕಾಲಭೈರೇಶ್ವರ ಆಗಿದ್ದು, ದೇವಸ್ಥಾನದ ಸುತ್ತಲೂ ಚಿಕ್ಕ ಚಿಕ್ಕದಾಗಿ ಕಾಲಭೈರೇಶ್ವರನ ಮೂರ್ತಿನ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಭಾನುವಾರ ಬೆಳಗ್ಗೆ ಇಲ್ಲಿ ಸಾಕಿರುವ ಕಾಲಭೈರೇಶ್ವರನ ವಾಹನ ನಾಯಿ ಪೂಜೆ, ಮಾರ್ನಿಂಗ್ ಪೂಜೆಗೆ ತಗೊಂಡು ಬಂದು ಅದನ್ನು ಪೂಜೆ ಮಾಡಿಸಿ ಕರ್ಕೊಂಡು ಹೋಗ್ತಾರಂತೆ. ಸೊ ನಾವು ಮಾರ್ನಿಂಗ್ ಅಷ್ಟು ಬೇಗ ಹೋಗಿ ಅದನ್ನು ನೋಡೋದಕ್ಕಾಗಿಲ್ಲ, ವಿಡಿಯೋದಲ್ಲಿ ಯಾವಾಗಲೂ ನೋಡ್ತಾ ಇರ್ತೀವಿ. ಆ್ಯಂಡ್ ಸುತ್ತಲೂ ಹೀಗೆ ಒಂದು ರೌಂಡ್ ಬಂದಾಗ ಈ ಕಡೆ ಬೆಳ್ಳಿ ರಥದ ಮೇಲೆ ಕೂತಿರುವ ಭೈರವನ ಕೂಡ, ಕುದುರೆ ಏರಿ ಕೂತಿರುವ ಕಾಲಭೈರೇಶ್ವರ ದೇವರು ಕೂಡ ಮಾಡಿದ್ದಾರೆ. ಇದನ್ನು ಕೂಡ ಭಾನುವಾರ ತೇರನ್ನ ಎಳೀತಾರೆ ಅಲ್ಲಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿನ ಗುರುಗಳ ಒಂದು ಪ್ರತಿಮೆನ ಕೂಡ ಮಾಡಿಟ್ಟಿದ್ದಾರೆ. ಹಾಗೆ ಸುತ್ತಲೂ ಕಡೆ ಗಣಪತಿ ಆಗಿರ್ಬೋದು, ಆ ಕಡೆ ಸುಬ್ರಹ್ಮಣ್ಯ, ಹಾಗೆ ಅಲ್ಲಿ ಅಮ್ಮನವರು, ಹಾಗೆ ಈ ರೀತಿ ಒಂದೊಂದು ದೇವರುಗಳನ್ನು ಕೂಡ ಇಟ್ಟಿದ್ದರು. ಈಗ ನಾವು ನೆಕ್ಸ್ಟು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಸೊ ಬೆಟ್ಟ ಹತ್ತೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಬೆಟ್ಟದ ಜರ್ನಿ ಹೇಗಿದೆ, ಎಷ್ಟು ಕಾಮಿಡಿ ಆಗಿದೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನೋಡಿ. ಇಲ್ಲಿ ಈ ಕಡೆ ಸೈಡಲ್ಲಿ ಒಂದು ಗಣಪತಿ ವಿಗ್ರಹನ ಕೆತ್ತಿದ್ದಾರೆ. ತುಂಬಾ ದೊಡ್ಡದಾಗಿದೆ ಈ ಗಣಪತಿ ವಿಗ್ರಹ. ಆ್ಯಂಡ್ ಈ ಕಡೆ ನೋಡ್ತಾ ಇರ್ಬೋದು, ಒಂದು ಚಿಕ್ಕದಾಗಿ ಒಂಥರ ಅರಮನೆ ಥರ ಇದೆ ನೋಡೋದಕ್ಕೆ, ಬಟ್ ಅಲ್ಲಿ ಎಂಟ್ರಿ ಇರಲಿಲ್ಲ. ಸೊ ಹಾಗೆ ದೂರದಿಂದ ತಕ್ಕೊಳ್ಬೋದು. ಇಲ್ಲಿ ಮೇಯ್ನ್ ಡೋರ್, ದೇವಸ್ಥಾನದ ಒಳಗೆ ಹೋಗೋ ಮೇಯ್ನ್ ಡೋರ್ ಇದು. ಆ್ಯಂಡ್ ಸುತ್ತಲೂ ವ್ಯೂಸ್. ಹಾಗೆ ಮೆಟ್ಲು ಹತ್ತಿ ಮೇಲೆ ಬರ್ತಾ ಇದ್ದಾಗೆ ಇಲ್ಲಿ ಒಂದು ಬಸವಣ್ಣನ ಇಟ್ಟಿದ್ದಾರೆ. ಸೊ ಈ ನಾನು ಹೋಗ್ತಾ ಇದ್ದಂಗೆ ಬಸವಣ್ಣದಲ್ಲಿ ಪೂಜೆ ಕೂಡ ಆಗ್ತಾಯಿತ್ತು. ಸೊ ಬಸವಣ್ಣನ ಪೂಜೆನ ಮುಗಿಸಿ ಅಲ್ಲಿ ಮಂಗಳಾರತಿನ ತಗೊಂಡು ನಾವು ನೆಕ್ಸ್ಟು ಬೆಟ್ಟನ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಸುತ್ತಲೂ ಹಾಗೆ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಒಂದು ಶಿವನ ದೇವಸ್ಥಾನ ಕೂಡ ಇದೆ. ಅಲ್ಲಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ದೇವಸ್ಥಾನಗಳು, ಹಾಗೆ ಅಲ್ಲಿ ಹೋಗ್ತಾ ಇದ್ದಂಗೆ ಪೂಜೆ ಕೂಡ ಮಾಡ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ದೇವಸ್ಥಾನದ ಸುತ್ತಲೂ ಆವರಣಗಳನ್ನ ಇಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಥರ ಹೂವುಗಳನ್ನ ನಾವು ಮೊದಲು ನೋಡ್ತಾ ಇದ್ವಿ. ಸಣ್ಣ ಹುಡುಗರಿದ್ದಾಗ ಮದುವೆ ಮನೆಗಳಲ್ಲಿ ಇದನ್ನೆಲ್ಲ ಸಿಗಿಸ್ತಾ ಇದ್ರು. ಈಗ ಆ ಥರ ಹೂಗಳು ಎಲ್ಲೂ ಕಾಣೋದು ಕಡಿಮೆ. ಈ ರೀತಿ ಸುತ್ತಲೂ ಊರಿನ ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಟ್ಟ, ಗುಡ್ಡ, ಕಾಡು, ನದಿ ಪ್ರತಿಯೊಂದು ಇಲ್ಲಿ ಇರೋದಕ್ಕೆ ಮನಸ್ಸಿಗೆ ತುಂಬಾ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಾವು ನೆಕ್ಸ್ಟ್ ಬೆಟ್ಟನ ಹತ್ತೋಣ ಅಂತ ನೆಕ್ಸ್ಟ್ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಈಶ್ವರನ ದೇವಸ್ಥಾನ ಕೂಡ ಮಾಡಿದ್ದಾರೆ ಒಂದು ಚಿಕ್ಕದಾಗಿ, ಅಲ್ಲೂ ಕೂಡ ಕೈನ ಮುಗ್ಕೊಂಡು ಹೋಗೋಣ ಅಂತ. ಸೊ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಗವಿ ಕಾಲಭೈರೇಶ್ವರ ಅಂತ ಗವ್ ಗವಿಯೊಳಗೆ ಈ ರೀತಿ ಬಕ್ಕೊಂಡು ಹೋಗಬೇಕು. ತುಂಬ ದಪ್ಪ ಇದ್ದವರು, ಸಣ್ಣ ಇದ್ದವರು ಎಲ್ಲರೂ ಹೋಗ್ಬೋದು.
ಸೈನಿಕರೇ ಎದ್ದಾಳ್ರಿ, ಎದ್ದಾಳ್ರಿ ಸೈನಿಕರೇ.
ಈ ರೀತಿ ನೋಡ್ತಾ ಇರ್ಬೋದು. ಸ್ವಲ್ಪ ಕಷ್ಟಪಟ್ಟು ನುಗ್ಗಿ ಬಂದರೆ ಇಲ್ಲಿ ಒಂದು ಇದನ್ನು ನೋಡ್ಬೋದು.
ಅಕ್ಕ ಹೇಳ್ತೀನಿ. ಬರೀ ತಲೆ ಹೊಡೆದ್ರೆ ಅದಕ್ಕೆ ಬೇಗ ಎದ್ದೆ.
ಹೀಗೆ ಚಿಕ್ಕ ಪುಟ್ಟ ಕಾಮಿಡಿ ಜೊತೆಗೆ ಬೆಟ್ಟನ ಹತ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ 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 ತುಂಬಾ ಸುಸ್ತಾಗ್ತಾ ಇತ್ತು. ಉಸಿರು ಬಿಟ್ಕೊತ ಹೋಗ್ತಾನೆ ಇದ್ವಿ. ಆದರೂ ನಿಜವಾಗ್ಲೂ ಎಷ್ಟು ಮೇಲಿಂದ ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿ ದೇವಸ್ಥಾನಗಳು, ಊರಾಗಿರ್ಬೋದು, ಇದನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ತುಂಬಾ ತಂಪಾದ ಗಾಳಿ ಬೀಸ್ತಾ ಇತ್ತು. ನೆಮ್ಮದಿ ಅನ್ನೋದು ಇಲ್ಲೇ ಇದೆ ಗುರು, ನೆಮ್ಮದಿ ಅನ್ನೋದು ಎಲ್ಲೂ ಇಲ್ಲ. ನಮ್ಮ ದೇವಸ್ಥಾನಗಳಿಗೆ ನಾವು ಹೋದಾಗ ನಿಜವಾಗ್ಲೂ ನೆಮ್ಮದಿ ಸಿಗುತ್ತೆ. ಆ್ಯಂಡ್ ಈ ರೀತಿ ಸುತ್ತಲುವಾಗಿ ಈ ರೀತಿ ವ್ಯೂಸ್ನ ನೋಡ್ಕೊತ ಎಂಜಾಯ್ ಮಾಡ್ಕೊತ ನಾವು ಬೆಟ್ಟನ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಗುಹೆಯಿಂದ ನುಗ್ಗಿ ಬಂದ್ವಲ್ಲ, ಗವಿ ಲಿಂಗ್ ಲಿಂಗ ಅಂತ ಇದು. ಇದು ಒಳಗೆ ಹೋಗಿ ಬಸವಣ್ಣಂದು ಏನೋ ಇದೆ, ಅದಲ್ಲೇ ಹರಕೆ ಮಾಡಿಕೊಂಡು ನಾವು ಎತ್ತಿದ್ರೆ ಆಗೋ ಕೆಲಸ ಆಗುತ್ತೆ ಅಂತ, ಇಲ್ಲ ಅಂದರೆ ಅದು ಎದ್ದೇಳಲ್ಲ ಅಂತೆ ಬಸವಣ್ಣ. ಸೊ ಅದನ್ನು ಕೂಡ ಅವ್ರು ಹೇಳಿದ್ರು. ಹಾಗೆ ಇಲ್ಲಿ ಫೋಟೋಸ್ನ ವೀಡಿಯೋಸ್ನ ತೆಕ್ಕೊಂಡು ಮತ್ತೆ ಡೌನ್ ಇಳಿಬೇಕು. ನೋಡ್ತಾ ಇರ್ಬೋದು ಎಲ್ಲರೂ ಸ್ವಲ್ಪ ಮೆಟ್ಲು ಹತ್ತುತ್ತಾರೆ, ಅಲ್ಲಲ್ಲೇ ಕುತ್ಕೊಳ್ತಾರೆ. ಸುಸ್ ಇನ್ನೂ ಎರಡು ಮೂರು ಬೆಟ್ಟ ಇದೆ ಅನಿಸುತ್ತೆ. ನಮಗಿಂತ ಎನರ್ಜಿ ಮಕ್ಕಳಿಗೆ. ನಾವು ಕಾಲು ನೋವಾಗುತ್ತೆ ಬೇಡ ಅಂತ ಹೇಳ್ತಾ ಇದ್ರು, ಅವರು ನಮಗಿನ್ನ ಜೋಶಲ್ಲಿದ್ದರು. ಇಲ್ಲ ನಾವು ಹತ್ತುತ್ತೀವಿ ಅಂತ ನಮಗಿನ್ನ ಫಾಸ್ಟಾಗಿ ನಮಗಿಂತ ಮುಂದೆ ಮುಂದೆನೇ ಹೋಗಿ ಹತ್ತುತ್ತಾ ಇದ್ರು. ಸೊ ರಾತ್ರಿ ಎಲ್ಲಿ ಅಳ್ತಾರಪ್ಪ ಕಾಲು ನೋವು ಅಂತ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ನಮ್ಗೆ ಕೂಡ ತುಂಬಾ ಕಾಲು ನೋವಾಗಿತ್ತು. ಆ್ಯಂಡ್ ಇದು ಫಸ್ಟ್ನೇ ಬೆಟ್ಟ. ಆ್ಯಂಡ್ ನಾವೀಗ ಇಲ್ಲಿಂದ ರಿಟರ್ನ್ ಬಂದು ಆ ಕಡೆಯಿಂದ ಹತ್ತಬೇಕು ಇನ್ನೊಂದು ಬೆಟ್ಟ. ಇನ್ನೊಂದು ಬೆಟ್ಟನೂ ತುಂಬ ಕಷ್ಟಪಟ್ಟು ಹತ್ತಿದ್ವಿ. ಆ ಬೆಟ್ಟ ಬಂದು ಕತ್ತಲೆ ಶಿವ, ಕತ್ತಲಲ್ಲಿ ಕೂತಿರೋ ಸೋಮಲಿಂಗೇಶ್ವರ, ಕಾಲಭೈರೇಶ್ವರ ಎಲ್ಲ ಒಂದೇ. ಸೊ ಅಲ್ಲೂ ಕೂಡ ಸುತ್ತಲೂ ಕತ್ತಲು, ಒಳಗೆ ಹೋಗೋ ಒಂದು ಟಾರ್ಚ್ ಇಟ್ಕೊಂಡು ಹೋಗಬೇಕು.
ಆ ಕತ್ತಲಲ್ಲಿ ಅಲ್ಲಿ ಒಂದು ಲಿಂಗುನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಎರಡನೇ ಬೆಟ್ಟ. ನಾವು ಟಾರ್ಚ್ ಇಟ್ಕೊಂಡು ಹೋಗಿ ಅದನ್ನು ಕೂಡ ದರ್ಶನ ಮಾಡ್ಕೊಂಡು ಬಂದ್ವಿ. ಹತ್ತದು ಹತ್ಬಿಡ್ತೀವಿ, ಇಳಿಬೇಕಾದ್ರೆ ಸ್ವಲ್ಪ ಸರ್ಕಸ್ ಮಾಡ್ತಾ ಇರ್ತೀವಿ.
ಏನು ಸಾಧಿಸ್ಬಿಟ್ಟಿದ್ದೀರಾ ಸಾಧಿಸ್ಬಿಟ್ಟಿದ್ದೀರಾ ಬೆಟ್ಟ ಹತ್ತಿ. ಹಾಂ.
ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಕತ್ತಲೆ ಗವಿ ಸೋಮೇಶ್ವರ ದೇವರು. ಇಲ್ಲಿ ಟಾರ್ಚ್ ಇಟ್ಕೊಂಡು ಹೋದ್ವಿ ನಾವು. ಎರಡನೇ ಬೆಟ್ಟ ಅಷ್ಟು ಅಷ್ಟೊತ್ತಿಗೆ ಒಂದು ಆರೂವರೆ ಏಳು ಗಂಟೆ ಆಗ್ತಾ ಬಂತು, ಕತ್ತಲಾಗ್ತಾ ಬಂತು. ಕತ್ತಲಾಗ್ತಾ ಆಗ್ತಾ ಮುಂದೆ ಹೋಗೋದು ಬೇಡ ಅಂತ ಹೇಳ್ತಾ ಇದ್ರು. ಬಟ್ ಆದರೂ ನಾವು ಸ್ವಲ್ಪ ಮುಂದೆ ಹೋಗೋಣ ಅಂತ ಟ್ರೈ ಮಾಡಿದ್ವಿ. ಇಲ್ಲಿ ನೋಡಿದ್ರೆ ಕಂಬಿ ಮೇಲೆ ಇಟ್ಕೊಂಡು ಹತ್ತಬೇಕು. ಸೊ ನಮ್ಮ ಕೈಲಿ ದೇವರಣೆಗೂ ಆಗಲ್ಲ, ಮಕ್ಕಳು ಮರಿ ಎಲ್ಲ ಕತ್ತಲಾಗತ್ತೆ, ಬೆಟ್ಟ ಹತ್ತಿ ಇಳಿಬೇಕಾದ್ರೆ ಕತ್ತಲಾಗ್ಬಿಡುತ್ತೆ ಅಂತ. ಸೊ ನಾವೆಲ್ಲ ಮಕ್ಕಳನ್ನ ಕರ್ಕೊಂಡು ರಿಟರ್ನ್ ಬಂದ್ವಿ. ಅಲ್ಲಿದ್ದವರು ನಮ್ಮ ಹಸ್ಬೆಂಡು, ನಮ್ಮ ಮಾಮವರೆಲ್ಲ ಹೋಗಿ ಹತ್ತಿ ಬಂದರು. ನೆಕ್ಸ್ಟ್ ಅಲ್ಲಿಂದ ದೇವಸ್ಥಾನದಿಂದ ಇಳಿದು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ, ಊಟ ಇದೆ ಸಂಜೆ. ಸೊ ಊಟನ ಮುಗಿಸಿ ನಾವು ರೂಮ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ರೂಮಿಗೆ ಬಂದು ಮಲ್ಕೊಂಡ್ವಿ. ಸೊ ಎಲ್ಲರೂ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ರು ನಮ್ಮ ಬಸ್ಸಲ್ಲಿ ಬಂದವರೆಲ್ಲ. ಸೊ ನಾವು ಸಿಕ್ಕಿದ ಜಾಗದಲ್ಲಿ ಮಲ್ಕೊಂಡು ಮಾರ್ನಿಂಗ್ ಬೇಗನೆ ಎದ್ದು ಸ್ನಾನ ಮುಗಿಸಿ ರೆಡಿಯಾಗಿದ್ದೀನಿ. ಮಾರ್ನಿಂಗ್ ಔಟ್ಫಿಟ್ ಇದು ನನ್ನ sari sari and white colour ಬ್ಲೌಸ್ನ ತೊಗೊಂಡೆ. ಆ್ಯಂಡ್ ಸೇಮ್ ಜುಮ್ಕಿ, ನಾನು ಅಲ್ಲಿ ಜುಮ್ಕಿನೆಲ್ಲ ಇನ್ನೂ ಬಿಚ್ಚಿಡೋಕ್ಕೆ ಹೋಗಲಿಲ್ಲ. ಸೊ ನೋಡ್ತಾ ಇರ್ಬೋದು ನನ್ನ ಫುಲ್ ಔಟ್ಫಿಟ್ ಈ ರೀತಿಯಾಗಿದೆ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಈ ರೀತಿ ಬನ್ ಹೇರ್ ಸ್ಟೈಲ್ನ ಮಾಡ್ಕೊಂಡಿದ್ದೀನಿ. ರೆಡಿ ಆದಮೇಲೆ ಫೋಟೋಸು ವೀಡಿಯೋಸು ಇಲ್ಲದೇ ಇದ್ದರೆ ಚೆನ್ನಾಗಿರುತ್ತಾ. ಆ್ಯಂಡ್ ಹಾಗೆ ಒಂದೆರಡು ಪುಟ್ಟ ರೀಲ್ಸ್ನ ಮಾಡಿ ನಾವು ಟೀ ಕುಡಿಯೋಣ ಅಂತ ಈ ಕಡೆ ಬಂದ್ವಿ. ಟೀ ಕುಡ್ಕೊಂಡು ನೆಕ್ಸ್ಟು ದೇವಸ್ಥಾನದಲ್ಲಿ ಗಂಗೆ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ಬೇಕು. ಸೊ ಎಲ್ಲ ಇಲ್ಲಿ ಜೋಡಿಸಿಟ್ಟು ನಾವು ಹೋಗಿದ್ವಿ. ಆ್ಯಂಡ್ ಇಲ್ಲೂ ಕೂಡ ಎಲ್ಲ ಜೋಡಿಸ್ಕೊಳ್ತಾ ಇದ್ರು. ಬೇಗ ಬೇಗ ದೇ ಗಂಗೆ ಪೂಜೆನ ಮುಗಿಸಿ ದೇವ್ರ ದರ್ಶನನ ಮಾಡಿಕೊಂಡು ನೆಕ್ಸ್ಟು ನಾವು ಅಲ್ಲಿ ಆ ಕಡೆ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಳ್ಬೇಕಾಗಿತ್ತು. ಹಾಗೆ ಇಲ್ಲಿ ನಮ್ಮ ಪುಟ್ಟ ಕಂದಮ್ಮನ ಕೂದಲು ತೆಗೆಯೋ ಶಾಸ್ತ್ರ ಕೂಡ ನಡೀತಾ ಇದೆ. ತುಂಬಾ ಅಳ್ತಾ ಇದ್ದಾಳೆ. ಇವರು ಕೂದಲು ತೆಗೆಸ್ಕೊಂಬರೋಕ್ಕೆ ಅಂತ ಹೋಗಿದ್ದರು. ನಾವು ಕೂಡ ಗಂಗೆ ಪೂಜೆಗೆ ಎಲ್ಲನೂ ಜೋಡಿಸ್ಕೊಂಡು ಈ ಕಡೆ ಹೊರಡ್ತಾ ಇದ್ವಿ. ಆ್ಯಂಡ್ ನೋಡ್ತಾ ಇರ್ಬೋದು, ಫೈನಲ್ಲಾಗಿ ಮುಡಿ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಡು ರೆಡಿಯಾಗಿ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಮೊದಲಿಗೆ ನಾವೀಗ ಗಂಗೆ ಪೂಜೆನ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಮಡ್ಲಕ್ಕಿನ ಕೊಡಬೇಕು. ಸೊ ದೇವಸ್ಥಾನದಿಂದ ಈ ಕಡೆ ಒಂದು ಗಂಗಮ್ಮನ ದೇವಸ್ಥಾನ ಅಂತಲೇ ಮಾಡಿದ್ದಾರೆ. ಅಲ್ಲಿ ಮೆಟ್ಲು ಹತ್ತಿ ಹೋಗಬೇಕು. ಅಲ್ಲಿ ಟಿಕೆಟ್ ತೊಗೊಂಡು ಸುತ್ತಲೂ ಕಲ್ಯಾಣಿ ಥರ ಮಾಡಿ ಮಧ್ಯೆ ಗಂಗಮ್ಮ ತಾಯಿ ಶಿಲೆನ ಕೂರಿಸಿದ್ದಾರೆ. ಇಲ್ಲಿ ನಾವು ಗಂಗೆ ಪೂಜೆನ ಮಾಡಿ ಹಾಗೆ ನಮ್ಮ ಮನೆಯಿಂದ ದೇವ್ರನ್ನ ತಗೊಂಡು ಹೋಗಿರ್ತೀವಿ, ತ್ರಿಶೂಲದ ಮೂಲಕ ದೇವ್ರನ್ನ ತಗೊಂಡು ಹೋಗಿರ್ತೀವಿ. ಅಲ್ಲಿ ನೀಟಾಗಿ ಆ ನೀರಲ್ಲಿ ತೊಳೆದು ಅಲ್ಲಿ ಪೂಜೆನ ಮಾಡಿಕೊಂಡು ಗಂಗೆ ಪೂಜೆನ ಮುಗಿಸಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು. ಈ ನೀರಲ್ಲಿ ದೇವ್ರನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅದನ್ನು ಇಟ್ಟು ಅಕ್ಕಿ ಎಲ್ಲ ಹಾಕಿ ಅದಕ್ಕೆ ಹೂವು ಎಲ್ಲ ಮುಡಿಸಿ ದೇವರಿಗೆ ಪೂಜೆನ ಮಾಡ್ತೀವಿ. ಈ ತ್ರಿಶೂಲನೇ ನಮ್ಮ ಮನೆ ದೇವರು ಅಂತ ನಾವು ಪೂಜೆ ಮಾಡೋದು. ಅದನ್ನು ತೊಗೊಂಡು ಬಂದು ಇಲ್ಲಿ ಶುದ್ಧವಾಗಿ ತೊಳೆದು ಪೂಜೆನ ಮಾಡ್ತೀವಿ. ಹಾಗೆ ಇಲ್ಲಿ ಗಂಗಮ್ಮ ತಾಯಿಗೆ ನಾನು ಸೀರೆ ಮಡ್ಲಕ್ಕಿನ ಏರಿಸಿ ಪೂಜೆ ಕೂಡ ಮುಗಿಸ್ಕೊಂಡು ಬಂದೆ. ಬೇಗ ಬೇಗ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಗಂಗೆ ಪೂಜೆನ ಮಾಡಿ ನಾವು ದೇವಸ್ಥಾನಕ್ಕೆ ಹೊರಡಬೇಕಾಯಿತು. ಹಾಗೆ ಮಾರ್ನಿಂಗ್ ಈಗ ನಾವು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ರೂಮ್ನ ಖಾಲಿ ಮಾಡಿ ನಾವೆಲ್ಲಿ ಅಡುಗೆ ಮಾಡ್ಕೊಳ್ಳೋ ಒಂದು ಜಾಗನ ಬುಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಹೊರಡಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಬೇಗ ದೇವಸ್ಥಾನದಿಂದ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಇಲ್ಲಿ ಬುತ್ತಿ ಮನೆ ಅಂತ ಮಾಡ್ಕೊಂಡಿದ್ದೀವಿ. ಅಲ್ಲಿ ಶಾಮಿಯಾನ ಎಲ್ಲ ಅಲ್ಲೇ ಕೊಡ್ತಾರೆ. ಸೊ ಇಲ್ಲಿ ಒಂಥರ ರೂಮ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಾವು ದೇವ್ರ ಪೂಜೆನ ಮಾಡಿ ಕುರಿನ ಕಡಿದು ಊಟನ ಮಾಡಿಕೊಂಡು ನಮ್ಮ ಮುಡಿಶಾಸ್ತ್ರನ ಮುಗಿಸ್ತೀವಿ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಹೆಂಗಸರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಇದು ಮಾಡ್ಕೊಳ್ತಾಯಿದ್ರು. ನಾನು ಕೂಡ ಎಲ್ಲ ಏನೇನು ಐಟಮ್ ಬೇಕು ಎಲ್ಲ ತೆಗ್ದು ಕೊಡ್ತಾಯಿದ್ದೆ. ಸೊ ತುಂಬ ಬ್ಯುಸಿ ಇದ್ದೆ ಆ್ಯಂಡ್ ವಿಡಿಯೋ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಚಾರ್ಜ್ ಕೂಡ ಫೋನಲ್ಲಿ ಇರಲಿಲ್ಲ. ಆದಷ್ಟು ನನ್ನ ಕೈಲಿ ಚಾರ್ಜ್ ಮಾಡಿ ವೀಡಿಯೋಸ್ನ ಮಾಡಿಕೊಂಡೆ. ಆ್ಯಂಡ್ ಫೈನಲ್ ಹಾಗೆ ಎಲ್ಲ ರೆಡಿ ಆಯಿತು. ಹಾಗೆ ದೇವರಿಗೆ ಪೂಜೆ, ಇಲ್ಲಿ ಸ್ವಾಮಿ ಕೆಲಸ ಅಂತ ಸ್ವಾಮಿ ಥರ ಪೂಜೆನ ಮಾಡಿ ಇಲ್ಲಿ ದೇವರಿಗೆ ಎಡೆನ ಹಾಕಿ ಎಲ್ಲರೂ ಊಟಕ್ಕೆ ಟೇಬಲ್ ಹಾಕಿ ಎಲ್ಲರೂ ಊಟನ ಮುಗಿಸಿ, ಆಲ್ರೆಡಿ ತುಂಬ ಲೇಟ್ ಆಯಿತು. ನಾವು ಅಲ್ಲಿಂದ ಹೊರಟಾಗ ಎಂಟು ಗಂಟೆ ಆಯಿತು. ಸೊ ನಾವು ಅಲ್ಲಿಂದ ಊರಿಗೆ ಬರುವಾಗ ಮಧ್ಯರಾತ್ರಿ ಒಂದು ಗಂಟೆ ಆಯಿತು. ಸೊ ಫೈನಲಾಗಿ ಈ ರೀತಿ ನಮ್ಮ ಆದಿಚುಂಚನಗಿರಿಯ ಜರ್ನಿ ಇತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you all, take care, bye.